ಮನೆ ಬಿಟ್ಟು ಹೊರಗೆ ಬರೋದು ತಮ್ಮ, ಯಾಕಂದ್ರೆ ಎಂತ ಐತೆ? ಆ? ಅಲ್ಲಿ ಕೂತ್ರೆ ಏನ್ ಹೊಟ್ಟೆ ತುಂಬ್ತದ ತಮ್ಮ? ಹೊಲದ ಕಡೆ ಹೋಗ್ಬೇಕು, ಒಂದ್ ಜರ ನೋಡ್ಬೇಕು, ಹೊಲ ಫಲ ಹೆಂಗ ತಮ್ಮ?
ಯವ್ವ, ಅಲ್ಲ, ಮನ್ಯಾಗ ಕೂತ್ರು ಹಿಂಗೆ ಐತಿ, ಮತ್ತ ನಾವ್ ಒಬ್ಬನೇ ಹತ್ರ ಹೋಗಕ್ ಆಗಲ್ವ?
ಹಾ. ಅಲ್ಲ, ಇಬ್ರು ಹೋಗಕತ್ರತ್ತ ನೋಡು, ನಿಮ್ಮ ಅಪ್ಪ ಇದ್ದ ತಮ್ಮ ಎಲ್ಲ ಮಾಡ್ತಿದ್ದ, ನಾ ಏನ್ ಮಾಡ್ತಮ್ಮ?
ಯವ್ವ.
ನಿಮ್ಮ ಅಪ್ಪ ಹೋಗಿದ್ದಮ್ಮ, ನಂದೇನ್ ಚಾರ್ಜ್ ಇಲ್ಲ ತಮ್ಮ.
ಅಲ್ಲ, ಇದಕ್ಕೆ ಮಾತಾಡ್ಬೇಕು, ನಾನು ಏನ್ ಬಂದಿ, ಯಾಕೆ ಹೇಳ್ತೀನಿ ನೀನು?
ಏನಪ್ಪ, ನಾ ಹೇಳ್ತೀನಿ ಮಾಡಿದಕ್ಕೆ ನನಗೇನು ಸ್ವಲ್ಪ ಹೊಟ್ಟೆ ಸಂಕಟ ತಮ್ಮ.
ಮತ್ತ?
ಆಗ ಅವಾಗ ಬೆಳೆ ಅದಪ್ಪ, ಹಕ್ಕಿ ಪಕ್ಕಿ ಎಲ್ಲ ಒಂದು ತಿಂತಾವು. ಇದ್ರ ಹಕ್ಕಿ ಹೊಡೆದ ಮಾಡು, ನಿನಗೆ ಅಂಜಿಕ್ ಬಂದು ನೀನ್ ಹೆಂಡತಿನ ಕರ್ಕೊಂಡ್ ಹೋಗ್ಬಿಡು.
ಹಾ, ಹೇಳಕ್ಕ, ಕಳ್ಸು, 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 ಕಳ್ಸು.
ಏ ಕುಬಿ, ಕುಬಕ್ಕ, ಏ ಬಾರ, ನೀನ್ ಸುಡ್ಲಿ ಬಾ. ಉಪ್ಪಿಟ್ಟು ಉಪ್ಪಿಟ್ಟು ಮಾತಾಡಿದ್ರೆ ಮತ್ತೇನು ಮಾಡ್ತಾರೆ? ಸೀದ್ನಿ ಬಾದ್ನಿ ಬಂದಾಯ ಮಾಡವ, ಒಂದಿಟ್ಟು ಹಕ್ಕಿ ಕಾಯ್ದು ಮಾಡುದು ಮಾಡಿಟ್ರು ಕಸ ಕಡ್ಡಿ ತೆಗೀರಿ.
ಅತ್ತಿನ ನಾಚಿಕೆ ಬರ್ತದ್ರಿ ಹೊಲಕ್ಕೆ.
ನಾಚಿಕ್ ಬರ್ತದ?
ಹ್ಮ್. ಅದ್ರಾಗ ಹಿಡಿತ ಅತ್ತಿ, ಹಿಡಿಯಂಗಿಲ್ಲ ಅದು.
ಏ ಏ ಯವ್ವ, ನೀವು ಅಪ್ಪ, ನೀವು ಆ ಕೋಲೆ ಆಗಿದ್ದು, ಈ ಕೋಲೆ ಆಗಿದ್ದು, ನಾನು ಒಬ್ಬನೇ ಕೇಳಿದ್ದಿ.
ನಾನು ನಿಮ್ಮ ಅಪ್ಪ ಇದ್ದ ತಮ್ಮ, ನಾನು ಏನ್ ಸಡಗರಾಗ ಸಡಗರ ಅವ ಹೆಂಗ ಹೋಗ್ಯಾನ ಹೋಗ್ಯಾನ ಎಲ್ಲ ಮೂಲಿ ಬಿದ್ದ ತಮ್ಮ, ನಾ ಏನು ಮಾಡಕ್ ಆಗಲ್ಲ.
ಯವ್ವ, ಏ, ಆಕಿನ ನಾವು ಕುಣ್ಯ. ಯವ್ವ, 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 ಅಳ್ಬೇಡ ಯವ್ವ, ಆಕಿ ಮುಂದೆ ಅಳ್ಬೇಡ.
ನಾಟಕ, ನಾಟಕ.
ಹೋಗ್ ಬರ್ರಿ, ಯವ್ವ. ಏನ್ ಸ್ವಲ್ಪ ನಾಷ್ಟ ನೀನೇ ಹೆಂಗ್ ಮಾಡ್ತಿ?
ನಾಷ್ಟಾದು ಎಲ್ಲ ಅರ್ಥ ಮಾಡಾತಕ್ಕಿ. ಹಾ.
ಕಟ್ಕೋ ಇವತ್ತು ಅಲ್ಲೇ ಇರುತ್ತ. ಏ, ಅಲ್ಲೇ ಹೊಲ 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 ಇರುತ್ತಳ. ಹಾ. ಏ, ಮತ್ ಏನ್ ಮಾಡ್ತೀರ? ಮತ್ ಮನ್ಯಾಗ ಹಾಕಿ ತಿಂತೀರಿ.
ಅಂತ ಹೊಡಿ ಅಣ್ಣ, ಒಂದು ಕೊಡು ಅಲ್ಲ. ಅಂತ ನನಗೆ ಹೊಡಕತ್ತೀಯ? ಇಂಥ ಮಕ್ಕಳು ಹೊಡಿಬೇಕ, ನೀವು ಹೊಡ್ರಿ. ನೋಡಮ್ಮ, ಹೆಂಡತಿ ಹೊಡೆಯೋರು ನನಗೆ ಹೊಡಿತಾನೆ ಅಂತ ಬಂಗಾರ. ಕಪ್ತಾಡ್ಕೊಂಡೆ ನೋಡವ ಎಂತದು.
ತರ್ತೀನಿ. ಹಂಗೆ ಹೋಗೋಣ, ಬುತ್ತಿ ಅದಕ್ಕೆ. ಬುತ್ತಿ ಒಳ ಪತ್ತಿ ಬಾ, ಐತಿ ಬಾ, ನೀನ್ ಹೊಲಕ್ಕರ ಬಾ, ಐತಿ ಅಂತ. ಬಾ. ಹಾ, ಕಂಬಳಿ.
ಹೆಂಡತಿ ಗುಂಗಡಿ ಕಂಬಳಿ ಬಿಟ್ಟು ಹೋಗುದು.
ಹಾ. ಬಾ, ಐತಿ ಬಾ ನಿಂದು.
ಅಲ್ಲ, ಏನ್ ಪ್ರಾಣ ಏನಾಗತ್ತೆ ಏನು ಎಲ್ಲ ಮಾಡ್ತೀನಿ, ಏನ್ ನಾನೇ ಮಾಡ್ತೀನಿ ಅಂತೀರಿ ನಾನು.
ಅಕ್ಕಲ್ ಬಾ ನಿನಗೆ, ಎಲ್ಲ ಅಕ್ಕಲ್ ಬಾ ನಿನಗೆ. ಬಾ, ಹೊಲಕ್ಕೆ ರೂಮ್ ಏನ್ ಕಿಸಿ ಇಲ್ಲಿ?
ಈಗ ಇದೇ ಮಾತ.
ಮಂದ್ಯಾಗ ನೀ ನನ್ನ ಕೂಟಿ ಹೊಡ್ತಾರ ಏಟಿ ಅಂತ ಅಂತೇಳಿ.
ಹ್ಮ್.
ಈಗ ಈ ಅಂದಂಗ ಮಂದ್ಯಾಗ ಅನ್ಬೇಡ.
ಆಯ್ತಾ? ಏನ್ ಮಾಡ್ತ ಮಾಡ್ತ ತಗದಾನಿ.
ಯಾಕ?
ನೀ ಮಾಡ ಮಾಡುದಿಲ್ಲ.
ಯಾಕ ಯವ್ವ?
ಏನ್ ಹರ್ಕತ್ತ ಏನ್ ಹೇಳಾಗಿ ನನ್ನ ಮನ್ಯಾಗ ಕುಂದರ್ತೀನಿ ಅಂತೇಳಿ.
ಯವ್ವ, ನಿನ್ ಕಾಲ್ ಅಲ್ಲ.
ನಾ ತವ್ರ ಮನೆಗೆ ಹೋಗ್ತೀನಿ.
ಏ ಯವ್ವ, ನಿನ್ ಕಾಲ್ ಹಿಡ್ಕತೀನಿ.
ಏನ್ ಹಿಡ್ಕೋದಿಲ್ಲ, ಬಿಟ್ರಿಲ್ಲ.
ಏ ಯವ್ವ, ನಿನ್ ಕಾಲ್ ಹಿಡ್ಕತೀನಿ, ಹೋಗ್ಬೇಡ.
ಏ, ನಾನು ಹೋಗ್ತೀನಿ ಹೊಲಕ್ಕೆ ಹೋಗಕ್ಕೆ.
ಏ, ನೀ ಹೋದ್ರ ನಾ ನಿಂದ್ರಲ್ಲ.
ನೀ ಬೆಕ್ಕಾದ ಮಾಡು, ನಾ ತವ್ರ ಮನೆಗೆ ಹೋಗಕ್ಕಿ. ಏನ್ ಸುಖ ಆಗತ್ತಿರ್ಲಿಲ್ಲ, ಏನ್ ಸುಖ ಆಗತ್ತಿರ್ಲಿಲ್ಲ ಹೇಳ.
ಯವ್ವ, ಅವಲೇ ಏನ್ ಮಾಡ್ಯಾಳ ನಮ್ಮ ಅವ್ವ ನನ್ನ ದಿನ.
ಎದಕ್ ಬಾಳೆ ಹೇಳ್ತೀನಿ ನಿನಗ? ಅದು ಗಟ್ಟಿ ಆಗ್ಯದ ನನ್ ಬಾಳೆ.
ಅಲ್ಲ,
ತಿನ್ನಾಕಿಲ್ಲ, ಉಣಾಕಿಲ್ಲ, ಆ ಕೂಳಿಲ್ಲ ತಿನ್ನಕ.
ಇಲ್ಲಿ ನೋಡ್ರಿ.
3 ವರ್ಷ ಆಯ್ತು ಗೋಧಿ ಕೂಳ್ ಕಂಡಿಲ್ಲ.
ಎಲ್ಲ ನೋಡು.
ಆ ನೀನು ಒಪ್ಪಂಗೆ ತಿನ್ನಿಸ್ತಾಳ.
ಅಲ್ಲ,
ಹೋಗಿ ಬಚ್ಚಲ್ ಕೊಲೆ ಕುಂದಿಸ್ ತಿನ್ನಿಸ್ ತಿಂದು ತಿನ್ನೋದು ನೀ. ಹಾ, ನಾ ಇರುದಿಲ್ಲಪ್ಪ ತಮ್ಮ.
ಯವ್ವ, ಏ ಯಪ್ಪ, ಏ ಬ್ಯಾಡ.
ನಮ್ಮ ಅಪ್ಪ ಫೋನ್ ಹಚ್ತೀನಿ, ಬರ್ತಾನ. ಹೋಗ್ತೀನಿ.
ಏ, ಯವ್ವ, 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 ನೀ ಹೇಳ ಕಾಸು.
ಆ ಕತ್ತಿ ಸಡ್ಲಲ್ಲಿ ನೀ ಅದಕ್ಕೆ ಸುಲಚೆ ಹಾಕೋರು ನಡೀತದೆ, ಮುಗಿತಿಂದು.
ನೀ ಹೇಳ ಕಾಸು ಏ
ಹಾ, ಕುಂದ್ರ ಇಲ್ಲಿ ಹೇಳ್ತೀನಿ, ಕುಂದ್ರ ತಳಗ.
ನೋಡು.
ಕುಂದ್ರ. ಏನ್ ನೋಡು ಅವ್ವಲ್ಲ ಹೇಳ್ತೀನಿ.
ಏ
ಹಾ, ಈಗ ತತ್ರ ಬಿತ್ರ.
ಏ, ನಾನು ಗೊತ್ತಿಲ್ಲ.
ತಳ ಕುಂದ್ರ ಹೇಳ್ತೀನಿ. ನಾ ಹೇಳ್ದಂಗ ನೀ ಮಾಡ್ತೀನಿ ಅಂದ್ರ ನಾ ಇಲ್ಲಿ ಇರಕ್ಕಿ.
ಏ ಅವಲ್ಲ, ಈಗ ನಮ್ಮ ಅವ್ವ ನನಗೆ ದಿನ ಏನು ಚಪಾತಿ ಉಣುತ್ತಾಳ, ಬೆಲ್ಲ ಉಣುತ್ತಾಳ, ಚಜ್ಗ ಉಣುತ್ತಾಳ, ನೀನು ಕೊಟ್ಟಿಲ್ಲ.
ನನಗ ನೀನ್ ಹೇಳ್ ಕೊಟ್ಟಾಳ, ನೀನ್ ಹೇಳ್ ನನಗ.
ಹ. ಹಾ.
ಹಾ, ಎಷ್ಟು ಚಂದ ಹೇಳ್ತಾಳ, ಚಪಾತಿ ಕೊಟ್ಟಾಳ, ಹೋಳಿಗೆ ಕೊಟ್ಟಾಳ.
ಮತ್ತ ಅಲ್ಲ ನೀ ಏ ಯಪ್ಪ, ಅಲ್ಲ.
ಏನ್ ಎಡಗ ಅಲ್ಲಿ ಮತ್ತ ಹೇಳೇನ? ಅನ್ಬಾರ್ದು ಅನ್ಬಾರ್ದು, ಗಂಡ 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 ಅಂತೀನಿ.
ಅಲ್ಲ, ಈ ಸದ್ದ ನಾನು ಕೊಟ್ಟ, ನೀನು ಕೊಟ್ಟ, ನಾ ಮಾಡೇನಿ. ನಿನಗೇನು ಕೊಟ್ಟಿಲ್ಲ.
ನನಗ್ ಕೊಟ್ಟಾಳಕ್ಕಿ ಬರೀ ಹುಂಚಿಕೆ ಹುಳಿ ಒಂದೇ.
ಅಯ್ಯಪ್ಪ, ಏನ್ ಮಾಡಿ ಹೆಂಗ್ ಸಾಕು ಮರ?
ಹ್ಮ್.
ಎಷ್ಟು ನಮ್ಮ ಅವ್ವಾಗ, ನೀವು ನಮ್ಮ ಅವ್ವ ಬೇಕತ್ ನಾನು.
ಈಗ ನೋಡು ಶಿವಪ್ಪ.
ಯವ್ವ, ಏ ಯಾಕ ಇರು ಇರು, ಯಾಕ ಯಾಕ?
ಹಾ,
ನೀ ಹೇಳಕ್ ಕೇಳ್ತೀವ ಹೇಳ್ತ ಹಾ.
ಹೇಳಂಗ್ ಕೇಳ್ತಿಲ್ಲ, ನಾ ಹೇಳ್ದಂಗ ಮಾಡು. ಈ ಸದ್ದ ಮನಿಗೆ ಸೀದಾ ಹೋದ್ಮೇಲೆ ನೀನು ಹೊಟ್ಟೆ ಕಡೆ ಅಂತೇಳಿ, ಹೊಟ್ಟೆ ಕಡೆ ಆಕತ್ತ ಅಂತೇಳಿ ಹೊಳ್ಳೆ ಆಡ್ಕೋತ ಹೊಯ್ಕೋತ ಬಿಡ್ಬೇಕು.
ಹಾ. ಏ ಮತ್ತೆ ಆಕಿನ ನಂಬೇಕಲ್ಲ, ಹೆಂಗ್ ಮಾಡೋನು?
ನಂಬಬೇಕಂತೇಳಿ ಮಾಡು ಹೊಳ್ಳ್ಯಾಡು.
ಹಾ.
ಹೊಳ್ಳ್ಯಾಡಿಂದ ಹೋಗಿ ಆಚಾರ್ಯತೆ ಹೋಗು ಮೊದಲಿಗೆ. ಸದ್ಯಕ್ಕ ಮನಿಗೆ ಹೋಗಿತ್ತ ಮೊದಲೇ ಆಚಾರ್ಯಕ್ಕೆ ಹೋಗುನು.
ಏ ಹಾ, ಆಚೆ ಹೋಗ್ಬಿಡೋಣ. ಹಾ.
ಹೋಗಿ ಆಚಾರ್ಯ ಹೋಗಿ ಏನ್ ಹೇಳೋದು, ಹಿಂಗ ಗೋಧಿ ಕೂತ್ ಖಂಡಿತ ತಿಂದಿಲ್ಲ ನಾನು.
ಹ್ಮ್.
ಆಚಾರ್ಯ ಹೋಗಿ ಎಲ್ಲ ಹೇಳೋನು, ಕರಿಲಕ್ಷ್ಮಿ ಐತಿ, ನಮ್ಮ ಅತ್ತಿ ಬಂದ್ರೆ ಹೇಳ್ರಿ ಅಂತ ಹೇಳ್ತೀನ.
ಹಾ. ಹಾ. ಹ್ಮ್. ಹಾ.
ಹೊಲ್ದಾಗ ಕರಿಲಕ್ಷ್ಮಿ ಐತಿ, ಕರಿಲಕ್ಷ್ಮಿ ಶಾಂತ ಮಾಡ್ಬೇಕು.
ಹಾ.
30 ವರ್ಷ ಗಟ್ಟಲೆ ಆಯ್ತು ನಿನ್ ಗಂಡ ಸತ್ತಿಂದ ನೀ ಮಾಡಿದ್ರು ಶಾಂತ ಮಾಡಿಲ್ಲ.
ಹಾ ಹಾ ಹಾ.
ಅದಕ್ಕ ಹೋಳಿಗೆ, ತುಪ್ಪ, ಕರ್ಗಡಬ, ಸಂಡಿಗೆ, ಗೊಂಡಿಗೆ ಎಲ್ಲಾನು ಮಾಡಿ ಇಬ್ರು ಗಂಡ ಹೆಂಡತಿ ಉಣಿಸಿದೆ ಅಂದ್ರ ಶಾಂತ ಆಕ್ಕದ, ನಿನ್ ಮಗ ಆರಾಮಾಕತ್ತ ಹೇಳ್ ಹೋಗಿ ಆಚೆಗೆ ಹೋಗಿ ಹೇಳೋನು.
ಸಂಡಿಗೆ, ಉಪ್ಪಿನಕಾಯಿ. ಹಾ. ಹಾ. ನೋಡಿಲಿ, ಮತ್ತ ನಮ್ಮ ಅವ್ವಗ ಮತ್ ನೀ ಹೇಳೋದ್ ಕೇಳ್ತೀನಿ.
ಹ್ಮ್.
ರಾಣಿ ಗುಂಡ ನಾಳೆ ಬೀಳ್ಬರ್ತೇನೆ ಮತ್ತ ಆಕಿ
ಹಾ, ಅದನ್ನ ಹೇಳ್ಬೇಕು, ಅದನ್ನ ಮೊದಲು ಹೇಳ್ಬೇಕು.
ಈಗ ನಮ್ಮವ್ವ ನನ್ನ ಮ್ಯಾಲ ಭಾಳ ಕಾಳಜಿ.
ಹಾ.
ನಾ ನಿನ್ ಮ್ಯಾಲ ಭಾಳ ಕಾಳಜಿ.
ಹೌದು.
ಮತ್ತೆ ಒಂದ್ ವೇಳೆ ನೀ ಏನಾರ ಹೋದ್ರೆ ನನ್ನ ಹಾಸಿಗೆ ಹೋಯ್ತು ಚಂದ್ರ ಬಿಡಿದೆ.
ಚಂದ್ರ ಗುಡಿಗೆ ಹೋಗುಲಾರ್ದಂಗ ಆಗ್ತದ. ನೀ ನಾ ಹೇಳಕ್ ಕೇಳಿದ್ರ ಹೋಗುದಿಲ್ಲ.
ಏ, ಕೇಳ್ತೀನಿ.
ಕೇಳಲಿಕ್ಕಪ್ಪ ಅಂದ್ರ ಕೆರೆ ಮಂಡಿನ ಪಿಚಿಂಗ್ ಕೆರೆ ನಿನ್ನ. ಹಾ. ಆಯ್ತು.
ಈಗ ಇಲ್ಲಿ ಯಾರು ಇಲ್ಲ, ಅದು ನಿನ್ ಕಾಲು ಕೊಟ್ಟು ಹೋಗಬೇಡ.
ಹಾ, ಆಯ್ತಲ್ಲ. ನೋಡಿ, ಇಲ್ಲಿ ಪಂಚಾಯತ್ ಹೆಂಗ್ ಮಾಡ್ಯಾರ? ಮ್ಯಾಗ ಪಿಚಿಂಗ್ ಹೇಳಾಕ ಹೇಳಾಕ ಪಿಚಿಂಗ್ ಮಾಡ್ಯಾರ. ಹಾ. ಬಾ, ಆಚೆ ಹೋಗಿ ಬರ್ ಮೊದಲ.
ಓ, ಆಚೆ ಬರ. ಏ.
ಬಾ, ಯಾರು ಶಿವಪ್ಪನ?
ಅವ ಶಿವಪ್ಪರಿನ ಶಿವಲೀಲಾ ರೀ.
ಶಿವಪ್ಪ ಶಿವಲೀಲ.
ಹೌದ್ರಿ.
ಏನೋ ಬಾಳ ಸುಖ ಬಂದಿರಲ್ಲ.
ಮತ್ತೆ ದಿನ ಬರಕ್ಕೆ ನೀನು ಸ್ವಾತ ಮಾವ.
ಯಾರ ಅವನು? ಯಾವಾಗ ನಾನೇ ನಿಮ್ಮದು?
ಅಲ್ರಿ. ಬಾಳ ದಿನ ಬಂದಿರತ್ತಂದ್ರಿ, ದಿನ ಬರಕ್ಕೆ ನೀನು ಸ್ವಾತ ಮಾವ.
ಹಾ.
ಹಾ, ಮತ್ತೆ?
ಹಾ, ಹೇಳಪ್ಪ.
ನಾನು ಹೇಳ, ಇಬ್ರು ಕೂಡ ಹೇಳೋಲ್ಲ. ಈಗ ರೀ, ನೀವು ನಮ್ಗ ಉಪಕಾರ ಮಾಡ್ಬೇಕು.
ಉಪಕಾರ ಮಾಡ್ಬೇಕಾ?
ಹಾ, ನೀವು ಕೇಳಿದ ರೊಕ್ಕ ಕೊಡ್ತೇವಿ.
ಹಾ.
ನೀವೇನ್ ಕೇಳ್ತಾರೆ ಎಲ್ಲ ಕೊಡ್ತೇವೆ.
ಉಪಕಾರ ಮಾಡ್ಬೇಕು.
ಹಾ.
ಮಾವಿನಕಾಯಿ ಅದ, ನಿಂಬಿಕಾಯಿ ಅದ?
ಇದು ರೀ ಕಂಚಿಕಾಯಿ ರೀ.
ಕಂಚಿಕಾಯಿ ಉಪಕಾರ ಮಾಡ್ಬೇಕು. ಹಾ?
ಏನ್ ಕೇಳುದು?
ಬೇರೆ ಉಪಕಾರ ಮಾಡ್ಬೇಕಾ?
ಅಲ್ಲಿ ನಿಮಗ್ ಹೇಳ್ದಂಗ ಮುಕ್ಳಿ ಕೊಡ್ತೇವು.
ಮುಕ್ಳಿ ಕೊಡ್ತೀರಾ?
ಹೇ ತಗೋಣ.
ಈಗ ನಿನ್ನೆ ಹಿಂಗ ಆಗಾಕತ್ತೈತಿ.
ಏ, ಮೂಗ್ ಏನು? ಮೂಗ್ ಅವ್ರ ಕಬ್ರಾಗ ನಿಂತು ಬಿಟ್ಟಾರ ಮುಕ್ಳಿ.
ಮುಕ್ಳಿ ಕೊಡ್ತೀರಪ್ಪ.
ಕುದುರೆ ಐತೇನ್ರಿ?
ಕುದುರೆ, ಕುದುರೆ ಐತಿ, ಕುದುರೆ ಐತಿ.
ಏ, ಕುದುರೆಗೆ ನಾವು ಕೊಡ್ತೇವೆ ಪುಂಡಿ.
ಕುದುರೆಗೆ ಕುದುರೆ ಕೊಡ್ತೀರಾ?
ಪುಂಡಿ, ಪುಂಡಿ.
ಈಗ ಇದ್ರ ಅರ್ಥ ನನಗೆ ಏನ್ ಗೊತ್ತಾಗೋದು, ನೀನೇ ಹೇಳುವ.
ಕುದುರೆಗೆ ಕೊಡೋರು?
ಪುಂಡಿ, ಪುಂಡಿ, ಪುಂಡಿ ಹೇಳ್ರಿ.
ಹಾ, ಹಾ.
ಈಗ ನಾ ಹೇಳ್ದಂಗ ನೀವು ನಮ್ಮ ಅತ್ತಿ ಬಂದ್ರೆ ಸ್ವಲ್ಪ ಹೇಳ್ರಿ.
ಹಾ.
ನಿಮ್ಗೆ ಏನ್ ಬೇಡಿದ್ ಕೊಡ್ತೇವ್ರಿ. ನಾ ನೋಡ್ರಿ, ಲಗ್ನ ಆಗಿ 3 ವರ್ಷ ಆದ್ರೂನು ಗೋಧಿ ಕೂಳ್ ತಿಂದಿಲ್ಲ.
ಹಾ.
ಏನ್ರಿ? ಏನ್ ನಮ್ಮ ಅತ್ತಿ ಬರೇ ಇವನೇ ಒಬ್ಬನು ಒಳಗ್ ಬಚ್ಚಲ್ ಕೊಲ್ಯಾಗ ಕುಂದರ್ಸಿ ಬಾಯಿ ಮುಕ್ಳಿ, ಬಾಯಿ ಮುಕ್ಳಿ ಕೂಡ ತುರುಕ್ತಾಳ ಗೋಧಿ ಕೂಳ.
ಹಾ.
ನನಗ ಗೋಧಿ ಕೂಳ ಅಂತ ನಮ್ಮ ಅಪ್ಪನ ತಿಂದು.
ಇಲ್ಲ, ಇಲ್ಲ, ಅಳಬೇಡ, ಅಳಬೇಡ, ಅಳ ಹೇಳ್ಕೊತಾ? ಇಲ್ಲ, ಇಲ್ಲ, ಇಲ್ಲ. ಏನ?
ಸರಿ. ಅಮರೇನಿ.
ಏ, ಇಲ್ಲ.
ಅದಕ್ಕೆ ರೀ ನಮ್ಮ ಅತ್ತಿ ಬಂದ್ರೆ ಹೇಳ್ರಿ, ನೋಡುವ, ನಿಮ್ಮ ಹೊಲದಾಗ ಕರಿಲಕ್ಷ್ಮಿ ಐತಿ.
ಹಾ.
ಕರಿಲಕ್ಷ್ಮಿಗೆ ನೀವು ಶಾಂತ ಮಾಡ್ಬೇಕು. 30 ವರ್ಷ ಆಯ್ತು ಗಂಡ ಸತ್ತಿನಿ, ಶಾಂತ ಮಾಡೇ ಇಲ್ಲ.
ಬನ್ನಿ ಗಿಡ ಪೂಜೆ ಮಾಡಿಲ್ಲ.
ಅದಕ್ಕ ಬನ್ನಿ ಗಿಡ ಪೂಜೆ ಮಾಡಿಲ್ಲ.
ಅದಕ್ಕ ನಿಮ್ಮ ಬನ್ನಿ ಗಿಡ
ಈಗ ನಾ ಹೇಳ್ತೀನಿ, ನಾ ಹೇಳ್ತೀನಿ ಕೇಳ್ರಿ. ಇಂದ ನೀವು ಆಕಿ ಬಂದು ಯಾಕತ್ತೀರಿ?
ಹಾ.
ಇಟ್ಟು ಹೇಳ್ರಿ. ಅದಕ್ಕ ಏನ್ ಸಂಗೀತ ಎಲ್ಲ ಬೇಕು, ಹೋಳಿಗೆ, ತುಪ್ಪ, ಕರಿಬೇಳ, ಸಂಡಿಗಿ, ಮತ್ತ ಉಪ್ಪಿನಕಾಯಿ, ಮತ್ತ ಕಟ್ಟಿನ ಸಾರ, ಏನ್ ಬರ್ತದ ಅದು ಎಲ್ಲ ಕೊಟ್ ಮಾಡಿ ಕೊಡ್ಬೇಕು.
ಹಾ. ಹಾ. ಹಾ.
ಮತ್ತ ಅದೊಂದು ಮ್ಯಾಗ ಹೇಳ್ಬೇಕ್ರಿ, ಪಕ್ಕ ಇದ್ರ ನೆಪ್ಲೆ ಇಟ್ಕೋರಿ.
ಹಾ ಹಾ.
ರಂಡಿ ಮುಳ್ಳ ನಾಳೆ ಬೀಳಬಾರ್ದು.
ಹಾ ಹಾ ಹಾ.
ಹೇಳ್ಬೇಕ್ರಿ ನೀವು.
ಹಾ ಹಾ.
ಪಕ್ಕ ಅದನ್ನ ನೆನಪಿಟ್ಕೋರಿ.
ಯಾಕೆ ಯಾಕೆ?
ಎಲ್ಲ ಮರಿ ಆದ್ರ ಅದೊಂದು ಮರಿಬೇಡ್ರಿ.
ಮರೆಯಂಗಿಲ್ಲ.
ನೀವು ಆಕಿ ನಮ್ಮ ಅವ್ವ ನಂಬುದಿಲ್ಲ.
ಹಾ.
ರಾಣಿ ಮುಂಡ ನಾಳೆ ಬಿತ್ತಂದ್ರ ನಿನ್ನ ಮಗ ಗೊಟ್ಟಕ್ಕ, ನೀ ಕೆಟ್ಟಕ್ಕ.
ನೀ ಹಾ.
ಹಿಂಗ ಅನ್ಬೇಕ.
ಹಾ, ಯಾಕೆ ಯಾಕೆ?
ಮತ್ತ ನೋಡ್ರಿ, ನಾನು ಬೆಣ್ಣೆ ಕೊಡ್ತೀನಿ, ಈಕಿ ನಿಮ್ಗೆ ಮ್ಯಾಲ ಗೊನ್ನಿ ಕೊಡ್ತಾಳ್ರಿ.
ಹಾ. ಹಾ, ಚಲೋ ಐತಲ್ಲ, ಮಸ್ತ್ ಕೊಡ್ತಾ. ಹಾ.
ನಾ ನಮ್ದು ಬಿಡ್ರಿ, ಹೋಗ್ತೇವೆ.
ನಿಮ್ಮ ಬಿಡ್ರಿ, ಅವ್ನು ಬಿಡ್ರಿ, ಅವ್ನು ಬಿಡ್ರಿ, ಬಿದ್ದು ಒತ್ತಾಡಕ್ ಬೇಕು ಅವನ. ನಡೀನಿ ಈಗಂತ ಹೇಳ್ದಲ್ಲ ನಾ.
ನೋಡಿಲ್ಲಿ, ನೀ ಹೇಳ್ದಾಗ ನಾ ಕೇಳಿನ್ಯಾ?
ಹಾ. ಹಾ.
ನೋಡ್ರಿ ಪ್ರವೀಣ, ನೀವು ಹೆಂಡತಿ ಮಾತು ಕೇಳಿರಿ. ಹ್ಞೂ, ಕೇಳಿ ಮತ್ತೆ ಈಗ ಅಂತ ಬಿದ್ದು ಒತ್ತಡದಾಗೈತೆ ನಮ್ದು ಹಣಿವಾರ. ನೋಡಿ, ನಾ ಕೇಳಿ, ಅಯ್ಯಪ್ಪ.
ಇಲ್ಲಿ ಇಟ್ಟು ಮಂದ್ಯಾಗ ಒಬ್ಬರ ಕೈ ಎತ್ತಿಸು, ಹೆಂಡತಿ ಮಾತು ಕೇಳೋರು ಮಗ ಯಾವ್ದ ನೋಡು.
ಏ, ಏ, ನಾ
ಹಾ. ಕೇಳ್ತಿಲ್ಲ.
ನಮ್ಮ ಅವನ ಸುಳ್ಳು.
ಹಾ, ಮತ್ತ ನಡಿ ಹೋಗಿ, ನೀ ನಡಿ, ಮನಿಗೆ ಹೋದ್ರ ಚಾಲುನೇ ಏನ?
ಏ ಯಾಕಯ್ಯಪ್ಪ, ಯಾಕಯ್ಯಪ್ಪ, ಯಾರ ಹೆಸರು? ಯಾಕಯ್ಯಪ್ಪ, ಏನಾಯ್ತಯ್ಯಪ್ಪ? ಏ ಏನಾಯ್ತಯ್ಯಪ್ಪ?
ಯಾಕೆ?
ಏ
ಯಾಕೆ ಏನಾಯ್ತ್ರಿ?
ಏ ಅಪ್ಪ, ಏನಾಯ್ತಯ್ಯಪ್ಪ?
ಅಪ್ಪ.
ಯಪ್ಪ, ಏನಾಯ್ತ, ಏನಾಯ್ತ ಯಪ್ಪ? ಏನಾಯ್ತಪ್ಪ? ಏನಪ್ಪ, ಏನಾಯ್ತ?
ಅತ್ತಿ ಅತ್ತಿ ಪರ್ಸನಲ್ ತಗೋ ಅತ್ತಿ ಒಲೆ ಬೇಸಿ ಒಳ್ಳೆ ಒಳ್ಳೆ ಬೇಸಿ.
ಶಿವನ ನನ್ನ ಮಗನ ಆರಾಮ್ ಮಾಡಪ್ಪ. ಯಾಕಯ್ಯಪ್ಪ, ಏನಾಯ್ತ? ಹುಡ್ಕೊಂಡು ಏನಾಯ್ತಪ್ಪ?
ಅತ್ತಿ.
ಯಪ್ಪ, ಏನಾಯ್ತ? ಯಪ್ಪ, ಏನಾಯ್ತ, ಏನಾಯ್ತ, ಏನಾಯ್ತ?
ಬೇಸಿ ಒಳ್ಳೆ.
ಏನಾಯ್ತ? ಏ ಏ ಏನಾಯ್ತ ಯವ್ವ? ಏ ಹೋಗ ಹೊಲಕ್ಕೆ ಹೋಗ ಚಲೋ ಇರ್ಲಿಲ್ಲ.
ಏನಂದ್ರಿ, ಏನು ಗೊತ್ತಿಲ್ಲ ಒಮ್ಮೆ.
ನೀ ಏನ್ರ ಮಾಡ್ಯ ನೋಡ, ಹಡ್ಸು.
ನಾ ಏನು ಮಾಡಿಲ್ರಿ ಅತ್ಯಾರ.
ಯಪ್ಪ, ನಾನು ಹೊಟ್ಟೆ ಉರ್ಯಾಕತ್ತದ ಯವ್ವ.
ಇಲ್ರಿ ಅತ್ಯಾರ, ಅತ್ಯಾರ ಕರೆ ಅಡಿ ಮಾಡಿ ಅಂತ ನಾ ಏನು ಮಾಡಿಲ್ರಿ.
ಏನಾಯ್ತು ಮತ್ತೆ ಅವ ಆನ ಬಿಡಿ ಯಾಕ?
ಯಾರಿಗೆ ಗೊತ್ತು, ಒಮ್ಮೆ ನಮ್ಮೆ ಹಿಂಗ ತಗಡ ಮಾಡಕ್ ಮಾಡ್ತಾರೆ, ಹಿಂಗ ಶುರು ಆಗಿಬಿಡೋದ್ ನೋಡ್ರಿ.
ಹಂಗೆ ಶುರು ಆಯ್ತಾ?
ಹ್ಞೂನ್ರಿ ಅತ್ಯಾರ.
ಏ ದೇವ್ರಾನ ಕೇಳಲ್ಲ, ಆಚೆ ಮೇಲೆ ಬರ್ತೀನಿ ಇದು. ಏಪ್ಪ, ಏ ಯಪ್ಪ, ಅಜ್ಜನಪ್ಪ, ನನ್ನ ಮಗ ಬಿದ್ದು ಉಳ್ಳಾಡತ್ತ ಹೊಡಿಯಲು ಸಾಲ ಯಪ್ಪ, ಏನ್ರ ಆಗ್ಯದ ನೋಡ ಯಪ್ಪ, ಏನ ಕಣ್ಣು ತೆಗಿಯಕ್ ಬರ್ತಾವ ನೋಡ.
ಹೋಗ.
ನೀ
ಕಡ್ಡಿ ಹಾಕ್ಲ ಕಡ್ಡಿ.
ಅವ್ ಹೇಳ ಹೇಳ ಮತ್ತೆ ಯಾಕಂತ ಹೊರಗೆ ಹೋಗ್ಯಾರ ಕೇಳ್ತೀನಿ ಹೋಗಿ.
ಕಟ್ಟಿ ಹಾಕೋಣ, ಕಟ್ಟಿ ಹಾಕೋಣ, ಏನಾಯ್ತು ನೋಡು.
ಕಡ್ಡಿ ಹಾಕಲ್ಲ. ಏ ಹಿಡಿ ಹಿಡಿ, ಕಡ್ಡಿ ಹಾಕ್ತೀನಿ. ಅವಸರ ಮಾಡಪ್ಪ ಅಂದ್ರೆ ತಡ್ರಿ ನಿಂದು ಹಾಕಿ ನೋಡು.
ಹಾ, ತೆಗಿ.
ನಾವು ಭಾಳ.
ಏ ಇದು ಬಾಳ ಅನುಭವ.
ಏನಂತಪ್ಪ, ಏನಾಗ್ಯದ?
ಏನೊಂದು 30 ವರ್ಷದಿಂದ ನಿಮ್ ಹೊಲದಾಗ ಒಂದು ದೊಡ್ಡ ಬನ್ನಿ ಗಿಡ ಅದ.
ಬಂಡಿ ಗಿಡ ಬಿಡ.
ಮರಿ ಲಕ್ಷ್ಮಿ ಅದ ಅಲ್ಲಿ.
ಕರಿಲಕ್ಷ್ಮಿ ಅದ.
ಹೌದು.
ಲಕ್ಷ್ಮಿ.
ಒಂದು ಏನು ಶಾಂತಿ ಮಾಡಿಲ್ಲ ಲಕ್ಷ್ಮಿ ನೀವು.
ಏ ಬಣ್ಣ ವರ್ಷ ಬಿಟ್ಟಿಲ್ಲ ಭೇಟಿ ಆಗೋಲ್ಲ ನನ್ನ.
ಎಲ್ಲಿ 30 ವರ್ಷದಿಂದ ನಿಮ್ ಗಾಡಿ ತೀರ್ಕೊಂಡು ಏನು ಮಾಡಿ ಪೂಜೆ ಬನ್ನಿ ಗಿಡಕ್ಕ. ಈಗ ಏನ್ ಮಾಡ್ಬೇಕು ಅದಕ್ಕ? ಕರಗಡಬ, ಹೆರ್ತುಪ್ಪ, ಹೋಳಿಗೆ, ಹುಗ್ಗಿ, ತುಪ್ಪ, ಉಪ್ಪಿನಕಾಯಿ, ಸಂಡಿಗೆ.
ಎಲ್ಲಾ ಸಾಹಿತ್ಯ ಮಾಡು.
ಎಲ್ಲಾ ಸಾಹಿತ್ಯ ಮಾಡಿ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ.
ಹಾ.
ನಿಮ್ ಮಗ ನಿಮ್ ಸೊಸಿ ಇಬ್ಬರೇ ಕೂತು ಊಟ ಮಾಡೋ ಪೂಜೆ ಮಾಡಿ. ಏನು ಅಲ್ಲಿ ಮಾತ್ರ ರಾಂಡ ಮುಂಡೆ ನಾಳೆ ಬೀಳಬಾರ್ದು.
ಹಾ. ರಾಂಡಿ ಮುಂದೆ ನಾಳೆ ಬೀಳ್ಬಾರ್ದು ಅಪ್ಪ.
ಬೀಳಬಾರ್ದು. ರಾಂಡ ಮುಂಡೆ ಬೆಳಕು ಬಿತ್ತಿ ನಿಮ್ ಕೊಟ್ಟಕರಿ ಚಡಕಾಕದು ಬಾಳೆ ಮತ್ತ.
ನಾವು ಬಾಳ ವಿಶ್ವಾಸ ಕೇಳಿದಪ್ಪ ಸಸಿ ಬಾಳ ಬಾಳ ಹರಕ್ರಂಡಿ.
ಇಲ್ಲ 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 ಇಲ್ಲ.
ಆ ಹರಕ್ರಂಡಿ ಕಟ್ಕೊಂಡು ನಾನು ಚಂದಿರ್ಲಿ ಅಪ್ಪ ಅಪ್ಪದ್ರ.
ನಿನ್ನ ಮಗ ನಿನ್ನ ಮಗ ನಿನ್ನ ಮಗ ನಿನ್ನ ಮಗ ಬೇಕಾ ಎಲ್ಲ ಬನ್ನಿ ಪೂಜೆ ಮಾಡ್ಕೊ ವ್ಯವಸ್ಥೆ ಅಲ್ಲ.
ಮಗ ಬೇಕಪ್ಪ, ನನ್ನ ಮಗ ಬೇಕು.
ಹಾ, ಅಟ್ ಮಾಡಿ ಚಲೋ ಹಾಕೋದು ಎಲ್ಲ ಅಟ್ ಮಾಡು.
ನಾ ಮಗನ್ ಬಿಟ್ಟಿರಂಗಿಲ್ಲ. ಮಗನ ಬಾಳ ಜೀವನ ಅಪ್ಪ ಒಪ್ಪದ್ರ ಮಾಡ್ತೀನಪ್ಪ. ಯಾಕಾಗಲ್ಲ, ನನ್ನ ಮಗ ಬಂಗಾರದಂಗ ಅಪ್ಪ. ಏ ಅಪ್ಪ, ಏ ಆ ಮಾಡ್ತೀನಿ, ಶಾಂತಿ ಮಾಡ್ತೀನಿ ಅಪ್ಪ.
ಹೋಯ್ ಬಂದೆ ಅತ್ತಿ, ಹೋಯ್ ಬಂದೆ ಅತ್ತಿ.
ಲಕ್ಷ್ಮಿ, ಏ ಹೋಗಿ ಬಂದೆ, ಏ ಹೋಗಿ ಬಂದೆ.
ಏನ್ ಹೇಳಿದ್ರ ಅತ್ತಿ? ಆಯ್ತು ಅದು. ಅತ್ತಿ ಏನ್ ಹೇಳಿದ್ರು?
ಈಗ 30 ವರ್ಷ ಆತಂತ ನನ್ ಗಂಡ ಸತ್ತಿಂದ ಆಕಿ ಕರ್ಲಕ್ಷ್ಮಿಗೆ ನಾ ಏನೋ ಮಾಡ್ಯಾರಂತ.
ಹ್ಞೂ.
ನಾ ಮಾಡಿಲ್ಲ. ಅದಕ್ಕ ಅವರು ಕರ್ಗಡಬ ಹೆರ್ತಪ್ಪ ಎಲ್ಲಾ ತರ ಸಹಾಯತ ಮಾಡಿ ಬಂಡಿಗಳ ಪೂಜೆ ಮಾಡ್ಬೇಕಂತ ಮುತ್ತೈದೆಯರು.
ಹೆಂಗ್ರ? ಹ್ಞೂ, ನಾವೇ ಮುತ್ತೈದವ್ರಿ.
ಹಾ, ಅದ ನಾ ಮುತ್ತೈದೆ.
ಯವ್ವ ಯವ್ವ ಯವ್ವ.
ಇಲ್ಲ, ಶಾಂತ ಮಾಡ್ರಿ. ಆಕಿ ಶಾಂತ ಅದ, ಲಕ್ಷ್ಮಿ ಶಾಂತ ಆಗ್ಲಿ,
ಆ ಯವ್ವ, ಈಗ ಆರಾಮಾಯ್ತು ನೋಡು.
ಶಾಂತ ಆಗ್ಲಿ.
ನೀನು ಶಾಂತ ಅದೇ.
ಅದಕ್ಕ ನಾ ಎಲ್ಲ ಬುದ್ಧಿ ಮಾಡಿ ಕೊಡ್ತೀನಪ್ಪ. ನೀವಿಬ್ರು ಬಂಡಿಗಳ ಪೂಜೆ ಮಾಡಿ ಚೆನ್ನಾಗಿ ಎಲ್ಲ ಇದು ಮಾಡ್ರಿ.
ಹಾ, ಆಯ್ತ.
ಮಾಡಿದ್ರೆ ಮಾತ್ರ ಇದು ಮಾಡಕತ್ರಿ.
ಹ್ಞೂ, ಬೇಸ ಉಪಕಾರ ಚಲೋ ಹಂಗತ್ತಿ.
ಏ ನೀ ಕಾಳಜಿ ಬಿಡು, ಮೊದಲೇ ಉಪ್ಪು ತಿನ್ನಕ್ ನೀ.
ಹಾ,
ಮಾತ್ರ ನಿನ್ನ ಮಾತ ಗೆಲ್ಸಿದಾರ ಅಲ್ಲ. ನೀ ತಿಳ್ಕೊಂಡು ನೋಡಿ ಹಾಕಿಲ್ಲ ನೋಡ್ರಿ, ಜಾಸ್ತಿ ಯಾವ ಆ ಕಾರಣ ತಿಳ್ಕೊಂಡು. ಏ ಪ್ರವೀಣ,
ಮತ್ ನಾಟಕದ ಹಂಗೆ ಮಾಡ್ಬೇಕು.
ಏ ಮಾಧವ, ನೋಡ್ಬೋ ನೋಡಿ ಬಾಕಿ ಯಾಗ ಯಾವ ನೋಡಿ ಇದು ಅದು ಆಟ ಕಾಯ್ಬೇಕು
ನೋಡು, ಇಲ್ಲ ಡೊಕ್ಕಿ ಸೋತವ ಎಲ್ಲ ನೆಟ್ಟಗೆ ಹಾಕವ.
ಅಲ್ಲ, ನಿನ್ ಮಾತು ಕೇಳಿ
ಆ ಮತ್ ಹೆಂಗೆ ಆಗ್ಬೇಕು? ಪಟ್ಟಿ ಪಟ್ಟಿ ಬಸ್ತಾನಿ ಬೀಳ್ಬೇಕಂದ್ರೆ ಹೆಂಗೆ ಮಾಡ್ಬೇಕು?
ನೋಡಿ, ಹೆಂಡತಿ ಮಾತು ಕೇಳಿ ಹಿಂಗ ಆಗ್ತೈತೆ ನೋಡ್ರಿ ಮನಿ ಬಾರ.
ಈಗ ಇದ್ರಾಗ ಎಲ್ಲಾ ಕಟ್ಟಿನಿ, ಹೋಳಿಗಿ, ಕರ್ಗಡಬ, ಹೆರ್ತುಪ್ಪ, ನಿನಗೆ ಎಲ್ಲ ಕುರುಡಿಗಿ, ಸ್ಯಾಂಡಿಗಿ, ಹಪ್ಪಳ ಎಲ್ಲಾ ಕಟ್ಟಿನಿ.
ಅತ್ತಿ. ಹಾ, ಎಲ್ಲ ಅಂದ್ರೆ
ಸಾರ ಅಂದ್ರ ಕುದಿಲಾಕತ್ತದ ಈಗ.
ಇಲ್ಲ, ಅದನ್ನ ಕೊಟ್ಬಿಡು, ಹೊಯ್ಕೊಂತ ಹೇಳಕತ್ತೀವಿ.
ಪಾನೆ ಇನೇ ಈಗ ಪಾನೆ ಹೊಡ್ರಿ.
ಇಲ್ಲ, ಅವನ್ ತಾನೇ ಹೋಗಿ.
ಇಲ್ಲ, ಅದು ಕುದ್ದಿಲ್ಲ ಯಪ್ಪ, ಇನ್ನ ಕುದ್ದಿಲ್ಲ.
ಅದಂತ ಹೊಗೆ ಬಿಡ್ತೇವೆ ಮತ್ತೆ ಆಗತ್ತಿ.
ಅದು ನಾ ಎಲ್ಲ ಈಗ ಇಲ್ಲಿ ದಂಡಿಗೆ ಬರ್ತೀನಿ, ದಂಡಿಗೆ ಬಂದು ಒದರ್ತೀನಿ ನಿನ್ನ.
ಹಾ,
ನಾ ಒದರ್ತೀನಿ, ಬಂದ್ ಕಿಸಿ ಸಾರ್ ತಗೊಂಡ್ ಕಿಸಿದ್ರ ಇದು ಮಾಡಿ ಮೊದಲು ಹೋಗಿ ಪೂಜೆ ಮಾಡ್ರಿ. ಅದ್ರ ಸಾರ್ ಕುದಿತದ, ಬರ್ತೀನಿ ಅಂತ.
ಆಯ್ತಾಯ್ತು, ಆಯ್ತು. ನಡಿ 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 ಬಾ.
ಹೇಗಾಯ್ತದ ಹೇಗಾಯ್ತದ?
ಆ ಹಿಗ್ ಹಿಗ್ ಹಿರಿಗೆ ಈಗಿನ.
ಅಲ್ಲ, ಈ ತರ ಕೈಯ ನಾನು ಬೆಳೆಸಿ ಅದ್ರ ಮಾತು ನಾ ಕೇಳೋ, ನಿನ್ ಮಾತು ಕೇಳ ಮಾಡಿದ್ರೆ ನೀ ಬಂದು 3 ವರ್ಷ.
ಹಾ, ಅಲ್ಲ, ನೀನ್ ಈಟಿದ್ದ ಬೇಸ್ಯಾರಿಲ್ಲ, ನನ್ನ ನಿಟ್ಟಾಗಿ ಬೇಸ್ಯಾರೇನ? ನನ್ನ ಈಟಿದಾಗೆ ಬೇಸ್ಯಾರ ನಮ್ಮ ಅಪ್ಪ.
ಅದ ಅದಕ್ಕೆ ಅಂದಾರ, ತುತ್ತು ಕೊಟ್ಟಾಕಿ ಮಂಗರಂಡಿ ಅಂತ, ಮಲಿ ಕೊಟ್ಟಾಕಿ ಏನಂತಾರ, ತುತ್ತು ಕೊಟ್ಟಾಕಿ ತುಳಸಾಬಾಯಿ, ಕೊಟ್ಟಾಕಿ ಮಂಗರಂಡಿ.
ಹಾ. ಹಾ, ಹಂಗ ಹಂಗ ನೀ ಬೇಕಾ ಮಾಡ್ದಾಗ ಹಾಕದ ಮುಂದೆ ಸಾಕೇನು.
ಏ ಪೂಜೆ ಅಂತ ಎಲ್ಲಿ ಬೇಡ.
ಪೂಜೆ ಕುಂದ್ರು ಅಪ್ಪ, ನಾಮೇ ಸುಮ್ಮನೆ ಪೂಜೆ ಮಾಡಿದ್ರೆ ಇನ್ ಪೂಜೆ ಸುಳ್ಳು ಮಾಡ್ತಿರ್ಬೇಕು. ಸರ್ ದೂರ ಸರ್ ಕುಂದ್ರ ಕಡೆ.
ಇಲ್ಲ, ನಾ ಇಲ್ಲೇ ಕುಂತಿಲ್ಲ.
ಎಲ್ಲಿ ಕುಂದಿರ್ತಿ? ನಾನು ತೊಳಿ ಮ್ಯಾಗ, ನಾನು ತೊಳಿ ಮ್ಯಾಗ.
ಅಲ್ಲ, ಇಬ್ರು ತಿಂತೇವ.
ಏ ಇಬ್ರು ಈ ದಿನ ತಿಂದಿದ್ರಿ ಸಾಕಿಲ್ಲ ನಿನಗ? ಸುಮ್ ಸರಿ ಅಪ್ಪ ಸರಿ, ಅದು ತರ್ಕ ಸರ್ ಕುಂದ್ರು.
ಅಲ್ಲ, ನಾನು ಬಿದ್ದು ಹೊಡ್ಯಾಡ ನಿನ್ ಮಾತು ಕೇಳಿ ನನಗೆ ಸರಿ ಐತಲ್ಲ ನೀನು. ಒಂದಿಟ್ಟು ತಾರ.
ಏಯ್ ಸರ್ ಕುಂದ್ರಪ್ಪ ಸರಿ. ದಂಡಿನ ಕೊಡೋದಿಲ್ಲ ದಂಡಿನು.
ಇಲ್ಲ, ಒಂದಿಟ್ಟು ಅರ್ಧ ತಿಂದಿದಂತ.
ಕೊಡೋದ ಹೇಳ್ತಾಳ ಹೇಳ್ತಿದ್ದ ನಿನಗ.
ಅಲ್ಲ.
ದಿನ ತಿಂದಿ ಸಾತಿಲ್ಲ.
ಅಲ್ಲ, ಈ ಸರ್ ನಮ್ಮ ಅವ್ರ ಮಾತು ಕೇಳಿ ನಿನ್ನ ಮಾತು ಅದ್ರ ಮಾತು ಕೇಳಿದ್ರೆ ಬೇಸಿತ್ತು. ನಿನ್ನ ಮಾತು ಕೇಳಿ ಏನು ನನಗೆ ಏನೂ ಇಲ್ಲ. ಒಂದು
ನಿನ್ಗೇನ ನನಗ ಸಿಕ್ಕಲ್ಲ ಸಾಕು.
ಅರ್ಧ ಬಾಯಿಲತ್ತ.
ಏ ಕೊಡದ ಕೊಡದ ಹೇಳ್ತಾನ, ಕೊಡೋದಿಲ್ಲ, ತುರ್ಕು ಕೊಡೋದಿಲ್ಲ. ಹಾ.
ಆಕಾರ ಇದು ಆಕಾರ ಒಂದಿಟ್ಟು ಕೊಡ, ಒಂದಿಟ್ಟು ಈಗ ಬಿದ್ದಿದಂತ ಒಂದಿಟ್ಟು.
ಗಾ ಶಿವಪ್ಪ ಸುಮ್ ಕುಂದ್ರು, ಸುಳ್ಳು ಹೇಳೋದಿಲ್ಲ.
ಈಗ ಬಿದ್ದಿದಂತ ಯವ್ವ ನೀರು ಇಷ್ಟು ಕೂಡ ಯವ್ವ ನಿನ್ನ ಕಡೆಯಿಂದ.
ಈಗ ಅಕ್ಕಿ ಕೊಡ್ತಾರೆ, ನೀನು ಕೊಡೋದಿಲ್ಲ. ಯಾವುದೇ ಬೇಡ ಇದು.
ಈಗ ಇಲ್ಲ, ಈಗ ನಿನ್ನ ಕಾಲ ಬಿದ್ದು ಒಂದಿಟ್ಟು ತಾರ.
ಏಸಲ ಹೇಳ್ಬೇಕು ನಿನಗ? ಕೊಡಲ್ಲ ಅಂತ ಗಂಡನ ಕಿಮ್ಮತ್ ಕೊಡಕತ್ತೀನಿ ತಿಳ್ಕೊ ಶಿವಪ್ಪ.
ಆಕಾರ ಇದು ಆಕಾರ ನಾನು.
ಅಕ್ಕೋರ್ ಅಂದ್ರಲ್ಲ, ಮೇಡಮರ್ ಅಂದ್ರಲ್ಲ, ಏನಂದ್ರು ಇಲ್ಲಿ ಹೊಟ್ಟೆ ಇಲ್ಲ, ಕೊಡೋದಿಲ್ಲ.
ಒಂದು
ನೀ ಏನು ನೀ ಕೊಯ್ದು ಮಾಡಿ ಹೊಟ್ಟಿ ಬಣ್ಣ ಒಳ್ಳಾಡಿದ್ರೆ ಕೊಡೋದಿಲ್ಲ.
ಒಂದು ಕೊಡುವ ಯವ್ವ.
ನಾ ತಿನ್ಲೇ ಬೇಡ ಅಂತ ಅಂದ್ರೆ ಹೇಳು, ತಿನ್ಲೇ ಬೇಡ. ಎಷ್ಟು ದಿನ ತೊಳ್ಕೊಬೇಕಂದ್ರೆ ಕಷ್ಟ ಅಲ್ಲ ನಿಂದು ಹಣೆ. ನಿಮ್ಮ ಹೇಳ್ತೀನಿ ನೋಡಿ ಸುಮ್ ಸುಮ್ಮನೆ. ದೌಳಗ್ ಏಟ್ ಹಾಕ ಬೆಲ್ಲ ಕಡಬ ಅಂತ ಕಡಬ ನಾಯಿ ಕುನಿಗ ಕಡಬ ಇಂಥ ಕಡಬ ಹೋದ ನಾಯಿ ಕುನಿ ಅಂತ ಕಡಬ. ಏನು ಹೋಳಿಗೆ ತರ ಈ ಹೋಳಿಗೆ ಹುಂಚುಳಿ ಹಾಕಿ ಬೇಡ, ಎಷ್ಟು ಹೋಳಿಗೆ ಹೋಳಿಗೆ.
ಒಂದು ಏ ಹಂಗ ಅನ್ಬೇಡ, ನನಗೆ ಎಷ್ಟು ಚಂದ ಮಾಡ್ಯಾಕ ಒಂದು ತಾರ ಯವ್ವ.
ಏಯ್
ಇಲ್ಲಪ್ಪ.
ಏ ನಿಮ್ಮ ಬಂದು ಹೋಗಿ ಇಸ್ಕೋ, ದೂರ ದೂರ ಹೋಗಿ.
ಯವ್ವ, ಅಲ್ಲೇ ಅಲ್ಲೇ.
ಇದ್ರಾಗ ಹಾಕ್ಲಾರ್ದ ಹಾಕಿದೆ, ಹಾಕುದು ಹಾಕಿದೆ. ಏನ ತಮ್ಮ, ಏನ್ ಹಿಂಗ? ಯಪ್ಪ, ಸಾರ ಎಷ್ಟು ಸೇವೆ ಆಗ್ಯದ ಯಪ್ಪ, ನೋಡ್ರಿ ನೋಡಗ. ನೋಡ್ರಿ ನೋಡ್ರಿ. ಗಡಿಗೆಲ್ಲ ಯಪ್ಪ ಕಂಡಪಟ್ಟಿ ಹಚ್ಚಿದ ಹುಟ್ಟಿದ ಮಗಳು ಒಂದು ಉಪ್ಪಿನ ಹಾಲನ್ನ ಹಾಕಿ ಜಿಪುಣತನ ಮಾಡಿ ಮಾಡಿ ಕೂಡಿಟ್ಟಿದ್ನೆ ತಮ್ಮ. ಎಲ್ಲ ಸಾರು ಎಲ್ಲ ಇದು ಮಾಡಿದೆಲ್ಲ ಯಪ್ಪ.
ಯವ್ವ, ಅಲ್ಲ, ನೀ ಏನ್ ಮಾಡವ್ವ ನೀನು?
ನೀ ನಾನೇ.
ಆಕಿ ಇಬ್ರು ಆಕಿ ಅಂದ್ರು ಪೂಜೆ ಮಾಡಾಗ.
ಹಾ.
ಏನ ತಪ್ಪ ನೋಡಿ, ಏನ ತಪ್ಪ ನೋಡಿ, ತಪ್ಪು ನೋಡಿ.
ಏನ್ ಮಾಡ್ದಪ್ಪ, ಎತ್ತಕೊಂಡು ಎತ್ತ ಹಾಕಿದೆ ತಮ್ಮ.
ಈಗ ನೋಡಿ, ಅತ್ತೆ ನೆಕ್ಲ.
ನೆಕ್ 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 ಚೆನ್ನಾಗಿತ್ತು.
ಏ ಅವ್ವ,
ಅದಕ್ಕೆ ನಾನು ಇಳ್ಕೊಳ್ಳೋದು ಹಂಗ ತಮ್ಮ.
ಯವ್ವ, ನಾನು ತಲೆ ತೆಗಿಲಕ್ಕ ಆಕಿಂದ ಏನ್ ನಿಂದ ಎಲ್ಲ ಮುಗಿತು ಪೂಜೆ?
ಹಾ.
ಎಲ್ಲ ಮುಗಿತಂದು ನಾ ಮನಿಗೆ ಹೋಗ್ತೀನಂತ. ನೀವು ಹೋಗಿ ಸಿದ್ಧಿ ಪದ್ದಿ ಮಾಡಿ ತಿಕ್ಕಿ ಮಾಡಿಕೊಟ್ರು ಕರ್ಕೊಂಬ
ಯವ್ವ, ಈಗ ನಿನ್ ಬಾ ಎಳೆ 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 ಸುತ್ತಿ ಸೇರ್ಕೊಂಡು ಏನ್ ಹೆಂಗ್ ಪೂಜೆ ಮಾಡಿದ್ರವ್ವ?
ಹೇಳಪ್ಪ. ಅದೇ ನಾನು
ಏ ಏನ ನಾನು ಏನಾತ ಕಂಡಾಗ?
ನಮ್ಮ
ಪೂಜೆ ಪೂಜೆ ಮಾಡಿದ್ರಿಲ್ಲ ಅಂದ್ರೆ ನೀ ಕೂತಿದ್ದೆ, ದೇವ್ರು ಕೂತಿದ್ದ?
ಏ ಅಂತಲೇ ಕೂತ್ಕೊಳ್ಳ. ನಾನು ಬಾಯ್ ಕೂತಿದ್ದೆ, ಆಕಿ ಮ್ಯಾಗ ಕೂತಳು.
ನಮ್ಮ ಅತ್ತಿ ಎಲ್ಲ ಕಟ್ಟಾಳ, ಒಂದೇ ಒಂದು ಮರ್ತಾಳ ಉಪ್ಪಿನಕಾಯಿ.
ಅದೇ ಅಂತೀನಿ ನಾನು, ಕೂತಿರ್ಬೇಕ ಆಕೆ. ಅದು ಅಂದ್ರ ಅಂದ್ರ ನೋಡಿಲ್ಲ ಆಕೆ.
ಮನಿಗೆ ಹೋಗು ಮತ್ತೆ ಮನಿಗೆ ಹೋಗಿ ಮಾಡೋದು ಉಪ್ಪಿನಕಾಯಿ.
ಸಿಟ್ಟಿ ಸುಡ್ತೆ ಅಪ್ಪ, ಅಲ್ಲೇ ಮಾಡ್ತಿ ಬಿಡ ಅಪ್ಪ.
ಇಲ್ಲ, ಕುಂದ್ರ, ಕುಂದ್ರ,
ಸಿಟ್ಟಿ ಸುಡ್ತೆ ಅಪ್ಪ.
ಈಗ ಇನ್ನೊಂದು ಹಾಕಂದ್ರೆ ಇನ್ನೊಂದು ಹಾಕ್ತೇವು, ಇಲ್ಲ ಇಟ್ಟಕ್ಕೆ ಅಲ್ಲಿಗೆ ಹೊಡೆದ್ರೆ ಅಲ್ಲಿಗೆ ಹೊಡಿತೇವು. ನಿಮ್ಮ ಇಷ್ಟ ಹೆಂಗೈತೆ ಹಂಗ.
ಈ ಸೋಗಿನ ಸ್ವಾರ್ಥವಾಗಿ ಮಲ್ಲಾಪ ಯುವಕಿಯರು 101 ರೂಪಾಯಿ, ಮುದುಕಪ್ಪ ಹೂಗಾರ್ 201 ರೂಪಾಯಿ.
ಅತ್ತಿಗೆ ಏನಾಯ್ತು? ಮಮ್ಮಿ ಕಪ್ಪರ್ ಬಿದ್ದಲ್ಲ, ಏನಾಯ್ತ್ರಿ? ಆ ಏನು ಮಾಡಿಲ್ರಿ ನಾನು? ಎಲ್ಲ ಕಟ್ಟಿದ್ರಿ, ಉಪ್ಪಿಟ್ಟು ಕೊಂಚ ಮಾಡ್ತಿದ್ರು. ನಾ ಏನ ಮನ್ಯಾಗ ಐತ್ರಿ, ಏನು ತಿಂದೇ ಇಲ್ರಿ ಅದನ್ನ. ತಿಂದಿಲ್ರಿ.
ನೀ ಉಪ್ಪಿನಕಾಯಿ ತಿಂದಿಲ್ಲ, ನಾ ಸಾಯ್ತೀನಿ ಯಾರು?
ಬರ್ರಿ ಬರ್ರಿ ಬರ್ರಿ, ಬಿಡ್ರಿ ಬಿಡ್ರಿ, ಬರ್ರಿ ಬಿಡ್ರಿ.